ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಬ್ರಿಟಿಷರ ಬ್ರಿಟಿಷರ ವಸಾಹತು ಕೇಂದ್ರಗಳು ಹಾಗೆಯೇ ಫ್ರೆಂಚರ ವಸಾಹತು ಕೇಂದ್ರಗಳು ಯಾವ್ಯಾವಾಗಿದ್ದವು ಅನ್ನೋದನ್ನು ತಿಳಿಸ್ಕೊಳ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಸಾಮಾನ್ಯ ಜ್ಞಾನ ಪ್ರಶ್ನೆಗಳಿವು. ಮೊದಲನೇದಾಗಿ ಬ್ರಿಟಿಷರ ವಸಾಹತು ಕೇಂದ್ರಗಳಲ್ಲಿ ಮೊದಲನೆಯದು ಮುಂಬೈ ವಸಾಹತು ಕೇಂದ್ರ, ಮುಂಬೈ ವಸಾಹತು. ಎರಡನೇದು ಎರಡನೇದು ಕಲ್ಕತ್ತಾ ವಸಾಹತು ಕೇಂದ್ರ. ಮೂರನೇದು ಮೂರು ಮದ್ರಾಸ್ ವಸಾಹತು ಕೇಂದ್ರ. ನಾಲ್ಕನೇದು ಅಹಮದಾಬಾದ್ ಅಹಮದಾಬಾದ್ ವಸಾಹತು ಕೇಂದ್ರ. ಈ ಕೇಂದ್ರಗಳಿಂದಲೇ ಅವರು ಆಡಳಿತವನ್ನು ನಡೆಸ್ತಾ ಇದ್ದರು ಬ್ರಿಟಿಷರು. ನೋಡಿ, ಮೊದಲನೇದು ಮುಂಬೈ, ಎರಡು ಕಲ್ಕತ್ತಾ, ಮೂರು ಮದ್ರಾಸ್, ನಾಲ್ಕು ಅಹಮದಾಬಾದ್. ನಂತರ ಫ್ರೆಂಚರ ವಸಾಹತು ಕೇಂದ್ರಗಳು ಯಾವುವು ನೋಡೋಣ. ಫ್ರೆಂಚರ ವ್ಯಾಪಾರ ವಹಿವಾಟನ್ನು ನಡೆಸ್ತಾ ಇದ್ದಂತಹ ವಸಾಹತು ಕೇಂದ್ರಗಳು. ಫ್ರೆಂಚರ ವಸಾಹತು ಕೇಂದ್ರಗಳಲ್ಲಿ ಮೊದಲನೆಯದು ಮಾಹೆ ಮಾಹೆ. ಎರಡು ಕಾರೈಕಲ್ ಕಾರೈಕಲ್. ಮೂರು ಚಂದ್ರನಾಗೂರ್ ಚಂದ್ರನಾಗೂರ್. ನಾಲ್ಕನೇದು ಪಾಂಡಿಚೇರಿ ಪಾಂಡಿಚೇರಿ. ಫ್ರೆಂಚರ ವಸಾಹತು ಕೇಂದ್ರಗಳು ಮಾಹೆ, ಕಾರೈಕಲ್, ಚಂದ್ರನಾಗೂರು, ಪಾಂಡಿಚೇರಿ. ಮತ್ತೊಮ್ಮೆ ನೋಡು, ಬ್ರಿಟಿಷರ ವಸಾಹತು ಕೇಂದ್ರಗಳು ಮುಂಬೈ, ಕಲ್ಕತ್ತಾ, ಮದ್ರಾಸ್, ಅಹಮದಾಬಾದ್. ಫ್ರೆಂಚರ ವಸಾಹತು ಕೇಂದ್ರಗಳು ಮಾಹೆ, ಕಾರೈಕಲ್, ಚಂದ್ರನಾಗೂರ, ಪಾಂಡಿಚೇರಿ.